ಏ ಅಪ್ಪ, ನಾವ್ ನಮ್ಮ ಮಗಳು ಇನ್ನು ಏಳನೇ ತರಗತಿಯಾಗ ಓದಾಕತ್ತಾಳ, ಇನ್ನು ಹದಿಮೂರು ವರ್ಷ ಹೆಂಗ್ ಮದ್ವಿ ಮಾಡೋದವ?
ನನ್ ಮಗ, ನನಗೆ ಎಂಟು ವರ್ಷಕ್ಕೆ ಮದುವೆಯಾಗಿದೆ. ನನಗೆ ವಯಸ್ಸಾಗಿದೆ. ನಾನು ಕಣ್ಣು ಮುಚ್ಚುವಷ್ಟಿಗೆ ನನ್ನ ಮೊಮ್ಮಗಳ ಮದುವೆ ಮಾಡು.
ಆಯ್ತು, ನೀ ಹೇಳ್ದಾಗೆ ಮಾಡೋಣ.
Good morning, teacher.
Good morning, sit down.
Thank you, teacher.
ಎಲ್ಲಾರ್ದು ಹಾಜರಿ ತಗೊಂತೀನಿ ಹೇಳ್ರಿ. Rule number one, two, three, Four, six, five, Six,
Yes teacher. Yes teacher. Yes teacher. Four. Yes teacher. Yes teacher.
Yes, teacher.
seven.
ಇಲ್ಲ ಟೀಚರ್.
ಇಲ್ಲ ಟೀಚರ್. ನಂಬರ್ ಸೆವೆನ್ ಸಾನ್ವಿಕಾ ಯಾಕೆ ಬಂದಿಲ್ಲ?
ಟೀಚರ್, ಅವ್ರ ಮನ್ಯಾಗ ಮದ್ವಿ ಫಿಕ್ಸ್ ಮಾಡ್ಯಾರ ಟೀಚರ್.
ಅವ್ರಿಗೇನ್ ಬುದ್ಧಿಗಿದ್ದಿ ಐತೆ ಇಲ್ಲ ಅಂತ?
ಟೀಚರ್, ನಾನು ಅವ್ರ ಮನೆಗೆ ಹೋಗಿದ್ದೆ. ಸಾನಿಕ ಬಾ ಶಾಲೆ ಹೋಗೋಣ ಅಂದ್ರ ನಮ್ಮ ಮನ್ಯಾಗ ಮದ್ವಿ ಫಿಕ್ಸ್ ಮಾಡ್ಯಾರ ಅಂತ ಗೊತ್ತಿದ್ರು. ನಾ ನಾನು ಅಕ್ಕಿ ಮನೆಗೆ ಹೋಗಬೇಕಾದ್ರೆ ಅಕ್ಕಿ ಅಳ್ಕಂತ ಕುಂತಿದ್ರಿ. ಯಾಕಂತ ಕೇಳಿದ್ರ ನನ್ ಮದ್ವಿ ಫಿಕ್ಸ್ ಮಾಡ್ಯಾರ, ನಾ ಬರಂಗಿಲ್ಲ ಅಂತ ಹೇಳಿದ್ರಿ. ಆ ಅಪ್ಪ ಅವ್ರ ಅಪ್ಪನ ಹತ್ರ ಹೋಗಿದ್ರಿ. ಅವ್ರ ನಮ್ಮ ನಾವು ಮದ್ವಿ ಫಿಕ್ಸ್ ಮಾಡೇವ್ರಿ, ಹೋಗ್ರಿ ಅಂದ್ರ. ಟೀಚರ್, ಅವ್ರ ಅಜ್ಜಿ ಸಿಕ್ಕಿದ್ರು ಸರ್. ನನ್ನ ಆ ಸಾನ್ವಿಕ ಯಾಕೆ ಬಂದಿಲ್ಲ ಅಂದ್ರೆ ಕೇಳಿದ್ರ ಆಕಿ ಅವ್ರಿಗೆ ಮದ್ವೆ ಫಿಕ್ಸ್ ಮಾಡ್ಯಾರ ಅಂತ ಬೈದ್ರು ಸರ್.
ಬರಕ್ ಫೋನ್ ಹಚ್ತಾನೆ.
ನಮಸ್ಕಾರ ಟೀಚರೇ.
ನಮಸ್ಕಾರ ರೀ.
ಆರಾಮದಿರ ಟೀಚರೇ?
ಆರಾಮದವ್ರಿ, ನೀವ್ ಆರಾಮದಿರಿ?
ನಾವ್ ಆರಾಮದಾವ್ರಿ.
ಎಲ್ಲಿಗೆ ಎಲ್ಲಿಗೆ ಕುಡ್ಗೋಲ್ ತಗೊಂಡ್ ಎಲ್ಲಿಗೆ ಹೊಂಟಿರಲ್ರಿ?
ಎದಕ್? ಇಲ್ಲ, ಹೊಲಕ್ ಹೊಂಟಿದ್ರಿ ಟೀಚರ್. ಎದಕ್ ಕರ್ಸಿದ್ರಿ?
ಸಾನ್ವಿಕಾ ಯಾಕೆ ಶಾಲಿ ಬಂದಿಲ್ಲ ಅಂತ ಕರ್ಸಿದ್ರಿ.
ಆಕಿಗೆ ಮದ್ವಿ ಫಿಕ್ಸ್ ಮಾಡ್ಯಾರಿ. ಮದ್ವಿ ಫಿಕ್ಸ್ ಮಾಡಿ ಹೆಂಗ ಬರ್ಬೇಕ್ರಿ ಟೀಚರ್ ಆಕಿ?
ಆಕಿಗಿನ್ನು ಹದಿಮೂರು ವರ್ಷ, ಮುಂದ ನೌಕರಿ ತಗೊಂಡು ಶಾಲ್ಯಾಗೆಲ್ಲ ಜಾಣದಳು.
ನಾವು ಮಾಡ್ರಿ ಮಾಡ್ತೇವೆ, ಬಿಟ್ಬಿಡ್ತೇವೆ. ನಿಮ್ಗೆ ಯಾಕೆ ಬೇಕ್ರಿ ಇದು? ನಿಮ್ ಕೆಲ್ಸ ನಿಮಗೆ, ನಮ್ ಕೆಲ್ಸ ನಮಗೆ. ನೋಡ್ಕೆ ಹೋಗ್ರಿ.
ಆ ತಗೋರಿ.
ನಮ್ಮ ಮನ್ಯಾಗ ನಂಗ್ ಮದ್ವಿ ಮಾಡ್ಯಾರ.
ಸಾನ್ವಿಕಾ ಯಾಕ್ ಬಂದಿಲ್ಲ?
ಸಾನ್ವಿಕಾ ಯಾಕೆ ಶಾಲಿ ಬಂದಿಲ್ಲ?
ಅಪ್ಪಾಜಿ ನನ್ನ ಮದ್ವಿ ಮಾಡಂಗಂತ ನಾನು ದೊಡ್ಡ ನಾನು ನೌಕರಿ ತಗೊಂಡು ಊರಿಗೆ.
ಯಾರ್ ಬಂದಿದ್ರು?
ಯಾರ್ ಯಾರ್ ನಮ್ಮ ಮನೆಗ್ ಬಂದಿದ್ದ? ನಾವರಿ.
ಯಾಕ್ ಬಂದಿದ್ರಿ?
ಯಾಕ್ ಬಂದಿದ್ರಿ? ಮದ್ವಿ ನಡ್ಸಕೂತಿರಲ್ಲ ಹದ್ಮೂರ್ ವಯಸ್ನಾಗ, ಅದಕ್ಕ ಬಂದಿದ್ರಿ.
ಹೋಗ್ರಿ ಹೋಗ್ರಿ.
ಯಾಕ್ರಿ? ಈಗ ಇನ್ನು ಹದ್ಮೂರ್ ವರ್ಷ, ಮುಂದ ನೌಕರಿ ತಗೊಂಡು ದೊಡ್ಡ ಊರಿಗೆ ಇದು ಹೆಸರು ತರಕದಾಳಕ್ ಇನ್ನು.
ಹೋಗ್ ಯಾರು ಉದ್ದಾರ ಆಗ್ಯಾರ್ರಿ? ನೀವ್ ನಡೀರಿ.
ಹೋಗ್ರಿ ನೀವು, ನಿಮ್ ಕೆಲ್ಸ ನೀವು ನೋಡ್ಕ್ಯಾರ ಹೋಗ್ರಿ.
ಹೋಗ್ರಿ.
ನಾ ಪೊಲೀಸ್ರಿಗೆ ಫೋನ್ ಹಚ್ಚಿ ಹೇಳ್ತಾ ತಗೋರಿ. ಹೇಳ್ಕೆ ಹೋಗ್ರಿ.
ಹಚ್ಚಾರಿ ಹಚ್ಚಾರಿ.
ಬರ್ರಿ ಬರ್ರಿ. ಸವಾರಿ ಎಲ್ಲ ಚೆನ್ನಾಗಿತ್ತಾ?
ಹ್ಞೂ, ಚೆನ್ನಾಗಿತ್ತು.
ಮದ್ವಿ ಹೆಣ್ಣು ಗಂಡು ಅದಾರ್ರಿ, ಮದ್ವಿ ಮಾಡನ್ ಬರ್ರಿ, ಕುತ್ಕ
ಬರ್ರಿ ಬರ್ರಿ. ಹಾರ ಬದಲಾಯಿಸ್ಕಿರಿ. ಗಂಟಿ ಮೇಳ, ಗಂಟಿ ಮೇಳ.
ಮಾಂಗಲ್ಯಂ ತಂತು ನಾನೇನ.
ಮವ ಜೀವನ ಹೇತನ.
ಹದಿನೆಂಟು ವರ್ಷದ ಹೆಣ್ಣು ಮಕ್ಕಳಿಗೆ,
ಇಪ್ಪತ್ತೊಂದು ವರ್ಷದ ಗಂಡು ಮಕ್ಕಳಿಗೆ
ವಿವಾಹ ನಡೆಸಿದರೆ
ಎರಡು ಲಕ್ಷ ಜೈಲು ಶಿಕ್ಷೆ,
ಎರಡು ಲಕ್ಷ ಕ್ಯಾಶ್ ಕೊಡಬೇಕಾಗುತ್ತದೆ.
ಮದುವೆಯನ್ನು ನಿಲ್ಲಿಸಿ ಹೇಳ್ರಿ. ಇದು ನಿಮಗೆ ಗೊತ್ತಿಲ್ಲಲ್ವೇ? ಇದು ಹದಿನೆಂಟು ವರ್ಷದೊಳಗಿನ ಹೆಣ್ಣು ಮಕ್ಕಳಿಗೆ, ಇಪ್ಪತ್ತೊಂದು ವರ್ಷದೊಳಗಿನ ಗಂಡು ಮಕ್ಕಳಿಗೆ ವಿವಾಹ ಮಾಡಿದರೆ ಎರಡು ವರ್ಷ ಜೈಲು ಶಿಕ್ಷೆ, ಎರಡು ಲಕ್ಷ ದಂಡ ಕಟ್ಟಬೇಕಾಗುತ್ತದೆ.
ಮಾಡಲ್ರಿ.
ಎಲ್ರು ಹೇಳ್ರಿ.
ಇನ್ಮೇಲೆ ನಾವ್ ಹಂಗ ಮಾಡಲ್ರಿ ಅಂತ ಇನ್ಮೇಲೆ.
ನಾನು ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಎರಡ್ ಸಾವಿರದ ಆರರ ಪ್ರಕಾರ ಬಾಲ್ಯ ವಿವಾಹ ಅಪರಾಧವಾಗಿರುವುದರಿಂದ ಹದಿನೆಂಟು ವರ್ಷದೊಳಗಿನ ಹೆಣ್ಣು ಮಕ್ಕಳಿಗೆ, ಇಪ್ಪತ್ತೊಂದು ವರ್ಷದೊಳಗಿನ ಗಂಡು ಮಕ್ಕಳಿಗೆ ವಿವಾಹ ನಡೆಸುವ ಸಾಧ್ಯತೆ ಕಂಡು ಬಂದಲ್ಲಿ ಅದನ್ನು ತಡೆಯುತ್ತೇವೆ. ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಪೊಲೀಸರಿಗೆ, ಜಿಲ್ಲಾ ನ್ಯಾಯಾಧೀಶರಿಗೆ ಹಾಗೂ ಚೈಲ್ಡ್ ಲೈನ್ ಹತ್ತು ಒಂಬತ್ತು ಎಂಟು ಅಥವಾ ನೂರ ಹನ್ನೆರಡಕ್ಕೆ ಮಾಹಿತಿ ನೀಡುತ್ತೇನೆ. ನಮ್ಮ ಊರು ನಮ್ಮ ರಾಜ್ಯವನ್ನು ಬಾಲ್ಯ ವಿವಾಹ ಮುಕ್ತ ರಾಜ್ಯವನ್ನಾಗಿ ದೃಷ್ಟಿಯಲ್ಲಿ ಎಲ್ಲ ಅಗತ್ಯ ಕ್ರಮ ತೆಗೆದುಕೊಂಡು ಮಕ್ಕಳ ಅಭಿವೃದ್ಧಿಗಾಗಿ ಕೆಲಸ ಮಾಡುತ್ತೇನೆಂದು ಶ್ರದ್ಧಾಪೂರ್ವಕವಾಗಿ ನಾನು ಪ್ರಮಾಣ ಮಾಡುತ್ತೇನೆ.